ಬ್ಯಾಟರಾಯನಪುರ ಕ್ಷೇತ್ರದ ಬಾಗಲೂರು ಗ್ರಾಮ ಪಂಚಾಯಿತಿ ವತಿಯಿಂದ ಆಯೋಜಿಸಿದ್ದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮೊದಲ ಸುತ್ತಿನ ಗ್ರಾಮ ಸಭೆಯನ್ನು ಸಚಿವರಾದ ಸನ್ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡರವರ ಸೂಚನೆಯ ಮೇರೆಗೆ ಬಾಗಲೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀ ಎ ಕೆಂಪೇಗೌಡರವರು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳಲ್ಲಿ ಈ ಹಿಂದೆ ಕಸದ ಸಮಸ್ಯೆ ಇತ್ತು. ದಾನಿಗಳ ಸಹಕಾರದಿಂದ ಕಸದ ವಾಹನಗಳನ್ನು ಬಳಸಿಕೊಂಡು ಈಗ ಪ್ರತಿದಿನ ಬೆಳಗ್ಗೆ ಸ್ವಚ್ಛತಾ ವಾಹನ ಮನೆ ಬಾಗಿಲಿಗೆ ಬಂದು ಕಸವನ್ನು ತೆಗೆದುಕೊಂಡು ಹೋಗಲು ವ್ಯವಸ್ಥೆ ಮಾಡಲಾಗಿದೆ ಎಂದರು. ಸದಸ್ಯರಾದ ಶ್ರೀ ಸೈಯದ್ ಸಬ್ಬೀರ್ ರವರು ಮಾತನಾಡಿ, ಜಾತಿ ಪಂಗಡದವರು ನಿಧನ ಹೊಂದಿದ ಸಂದರ್ಭದಲ್ಲಿ ಕುಟುಂಬ ಸದಸ್ಯರಿಗೆ ಹತ್ತು ಸಾವಿರ ಸಹಾಯಧನ ವಿತರಿಸಲು ಇದೇ ವೇಳೆ ನಿರ್ಣಯ ಕೈಗೊಳ್ಳಲಾಯಿತು. ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪರೀಕ್ಷೆಯಲ್ಲಿ ಉತ್ತಮ ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನದ ಚೆಕ್ ವಿತರಿಸಲಾಯಿತು ಎಂದು ತಿಳಿಸಿದರು. ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಶ್ರೀಮತಿ ರಫಿಯಾ ಸುಲ್ತಾನ್ ದಸ್ತಗೀರ್, ಮಾಜಿ ಅಧ್ಯಕ್ಷರಾದ ಶ್ರೀ ಡಿ ಜಗನ್ನಾಥ್, ಸದಸ್ಯರಾದ ಬಿಸಿ ಲೋಕೇಶ್, ಹೇಮಲತಾ ಅನಿಲ್ ಕುಮಾರ್, ನಾಗವೇಣಿ ಪಿಳ್ಳೇಗೌಡ, B S Prabhuswamy, Anjinamma Sellappa, B C Nagaraj, Girija N Umesh, B S Sudhindra, Veena M Shivanna, B Dhananjaya, Ismail Zabiulla Khan, Rutalla Noorulla, Hamida Prakruddin, B Santosh Kumar, Farzana Ahmed, Munivajramma, Muninarayanappa, Mohammed Usman Ghani, Lakshmamma Gangadhar, Parveen Taj Babajan, P D O Shrimati B ಮಮತಾರವರು, ಕಾರ್ಯದರ್ಶಿ ಶ್ರೀ ವಿ ಮುನಿರಾಜು ಸೇರಿದಂತೆ ಎಲ್ಲ ಸಿಬ್ಬಂದಿ ವರ್ಗದವರು, ಸ್ವಸಹಾಯ ಸಂಘದ ಸದಸ್ಯರುಗಳು, ಎನ್ಜಿಒ ಸಂಸ್ಥೆಗಳು, ಸ್ಥಳೀಯ ಗ್ರಾಮಸ್ಥರು ಪಾಲ್ಗೊಂಡು ಗ್ರಾಮ ಸಭೆಯನ್ನು ಯಶಸ್ವಿಗೊಳಿಸಿದರು.
ನಾನು ಬಾಗಲೂರು ಗ್ರಾಮ ಪಂಚಾಯತಿ ಅಧ್ಯಕ್ಷ ಎ ಕೆಂಪೇಗೌಡ. ಇವತ್ತು ನಾವು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮೊದಲನೇ ಸುತ್ತಿನ ಗ್ರಾಮ ಸಭೆಯನ್ನು ಹಮ್ಮಿಕೊಂಡಿದ್ವಿ. ಗ್ರಾಮ ಸಭೆಯಲ್ಲಿ ಇವತ್ತು ಅತ್ಯುತ್ತಮವಾಗಿ ಅಚ್ಚುಕಟ್ಟಾಗಿ ಗ್ರಾಮ ಸಭೆಯನ್ನು ಮುಗಿಸಿದ್ದೀವಿ. ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಇದ್ದಂತಹ ಕಸದ ಸಮಸ್ಯೆ ಆಗಿರ್ಬೋದು, ನೀರಿನ ಸಮಸ್ಯೆ ಆಗಿರ ಆಗಿರ್ಬೋದು ಹಾಗೂ ನೈರ್ಮಲ್ಯದ ಸಮಸ್ಯೆಗಳಾಗಿರ್ಬೋದು ಹಾಗೂ ಶಾಲಾ ಕಾಲೇಜುಗಳಿಗೆ, ಸರ್ಕಾರಿ ಶಾಲಾ ಕಾಲೇಜುಗಳನ್ನು, ಅಂಗನವಾಡಿಗಳಿಗೆ ನಾವು ಅನುದಾನ ನೀಡೋದಾಗೂ ನಮ್ಮ ಗ್ರಾಮ ಪಂಚಾಯತಿ ಪರವಾಗಿ. ಇವತ್ತು ನಮ್ಮ ಒಂದು ಖುಷಿಯಾದ ವಿಚಾರ ಏನಂತಂದರೆ, ನಮ್ಮ ನಮ್ಮ ಉಪಾಧ್ಯಕ್ಷರು ನಮ್ಮ ಎಲ್ಲ ಸದಸ್ಯರನ್ನು ಒಳಗೊಂಡು ನಾವು ದಾನಿಗಳನ್ನು ಸಂಪರ್ಕಿಸಿ ಗಾಡಿಗಳನ್ನು ತೆಗೆದುಕೊಂಡ್ಬಂದು ಇವತ್ತು ನಮ್ಮ ಬಾಗಲೂರನ್ನು ಸ್ವಚ್ಛ ಹಾಗೂ ಸುಂದರ ಗ್ರಾಮ ಪಂಚಾಯತಿಯನ್ನಾಗಿ ಮಾಡಿದ್ದೀವಿ. ಅದಕ್ಕೆ ನಮಗೆ ಹೆಮ್ಮೆ ಇದೆ. ಇನ್ನು ಮುಂದಿನ ದಿನಗಳಲ್ಲಿ ನಾವು ಇನ್ನು ಹೆಚ್ಚಿನ ರೀತಿಯಲ್ಲಿ ನಮ್ಮ ಬಾಗಲೂರು ಗ್ರಾಮ ಪಂಚಾಯತಿಗೆ ಕೆಲಸ ಮಾಡ್ತೀವಿ ಅಂತೇಳಿ ಈ ಮುಖಾಂತರ ನಾನು ನಮ್ಮ ಬಾಗಲೂರು ಗ್ರಾಮದ ಜನತೆಗೆ ಹಾಗೂ ತಮ್ಮೆಲ್ಲರಿಗೂ ಈ ಮುಖಾಂತರ ತಿಳಿಸ್ತೀನಿ.
ಪ್ರಮುಖವಾಗಿ ಏನು ಸಮಸ್ಯೆಗಳಿದಾವೆ ಇತ್ತೀಚೆಗೆ, ಇತ್ತೀಚಿನ ಇದ್ರ ಪ್ರಕಾರ ಬಾಗಲೂರು ಪಂಚಾಯತ್ ವ್ಯಾಪ್ತಿಯಲ್ಲಿ?
ಪ್ರಮುಖವಾಗಿ ನಮ್ಮ ಸಮಸ್ಯೆಗಳು ಈಗ ನಮ್ಮ ಸಮಸ್ಯೆ ಅಂತ ಕಸದ ಸಮಸ್ಯೆ ಈ ಹಿಂದೆ ಇತ್ತು.
ಕಸದ್ದು ಹಾಂ.
ಈಗ ಜನಗಳು ಏನಂತಂದರೆ ಕಸನ ಎಲ್ಲಂದ್ರೆ ರೋಡಲ್ಲಿ ಬಿಸಾಕೋದನ್ನು ತಪ್ಪಿಸ್ಬೇಕು.
ಹ್ಞೂ
ನಾವು ಪ್ರತಿದಿನ ಪ್ರತಿ ದಿನ ಬೆಳಿಗ್ಗೆ ಅವ್ರ ಮನೆ ಬಾಗಿಲಿಗೆ ನಮ್ಮ ಬಾಗಲೂರು ಗ್ರಾಮ ಪಂಚಾಯತ್ ಸ್ವಚ್ಛತಾ ವಾಹನ ಹೋಗ್ತದೆ.
ಹ್ಞೂ ಹ್ಞೂ
ದಯವಿಟ್ಟು ಜನ ಅದನ್ನು ಉಪಯೋಗಿಸ್ಕೊಂಡು ರಸ್ತೆ ಬದಿಯಲ್ಲಿ ಕಸ ಹಾಕೋದನ್ನು ತಪ್ಪಿಸ್ಬೇಕು ಅಂತೇಳಿ ನಾವು ಬಾಗಲೂರು ಗ್ರಾಮ ಪಂಚಾಯತಿ ಮುಖಾಂತರ ಕೇಳ್ಕೊತೀವಿ. ನೀರಿನ ಸಮಸ್ಯೆ ಇತ್ತು.
ಹ್ಞೂ
ನೀರಿನ ಸಮಸ್ಯೆ ಇದ್ದಾಗ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರುಗಳು ನಾಲ್ಕು ಬೋರ್ವೆಲ್ಗಳನ್ನು ಬೇಕು ಅಂತೇಳಿ ನಮ್ಮ ಗ್ರಾಮ ಪಂಚಾಯತಿನ ಮೀಟಿಂಗಲ್ಲಿ ಮಾತಾಡಿ ನಾವು ನಾಲ್ಕು ಬೋರ್ವೆಲ್ಗಳನ್ನು ಸಹ ಈಗಾಗಲೇ ಹಾಕ್ಸಿದ್ದೀವಿ.
ಹ್ಞೂ
ಅದರಿಂದ ಜನಗಳಿಗೆ ನೀರನ್ನು ಸಹ ಪೂರೈಸ್ತೀವಿ.
ಓಕೆ, ನೀರಿನ ಸಮಸ್ಯೆ ಏನಿಲ್ಲ ಸದ್ಯಕ್ಕೆ.
ನೀರಿನ ಸಮಸ್ಯೆ ಈಗ ತೊಂಬತ್ತು ಭಾಗ ಕ್ಲಿಯರ್ ಆಗಿದೆ, ಯಾವ ತೊಂದರೆ ಇಲ್ಲ ಅಂತೇಳಿ.
ರಸ್ತೆದು ಏನಾದರೂ ಈ ಕಡೆ ಈ ಭಾಗದ ಪ್ರಮುಖ ರಸ್ತೆದು ಏನಾದರೂ ಸಮಸ್ಯೆ?
ರಸ್ತೆಗಳು ಈಗ ರಸ್ತೆಗಳು ಮಳೆ ಬಂದು ಸ್ವಲ್ಪ ಅಧ್ವಾನ ಆಗಿದೆ.
ಹಾಂ ಹಾಂ
ರಸ್ತೆಗಳನ್ನು ನಮ್ಮ ಜನಪ್ರಿಯ ಶಾಸಕರು, ಕಂದಾಯ ಸಚಿವರು ಈಗ ಹೊಸದಾಗಿ ಸಾತ್ನೂರಿಂದ ಬಾಗಲೂರು ರಸ್ತೆಯನ್ನು ಮಾಡಿಸ್ತಾ ಇದ್ದಾರೆ.
ಹ್ಞೂ
ರಸ್ತೆಯ ಸಮಸ್ಯೆಗಳು ಸಹ ಏನೂ ಇಲ್ಲ. ಹಾಗೂ ನಾವು ಸುಂದರ ಗ್ರಾಮ ಪಂಚಾಯತಿಯನ್ನು ಮಾಡಬೇಕು ಅಂತೆಲ್ಲ ಆಶೆ.
ಓಕೆ.
ನಾವು ಗ್ರಾಮ ಸಭೆ ಅಂದರೆ ನಮ್ಮ ವಿಧಾನಸಭೆ ಇದ್ದಂಗೆ ಗ್ರಾಮ ಪಂಚಾಯತಿ ಸದಸ್ಯರುಗಳು ಇಲ್ಲಿ ಎಲ್ಲ ಮಂಡನೆ ಮಾಡೋದ್ರ ಮುಖಾಂತರ ನಮ್ಮ ಅನುದಾನ ಏನಿದೆ ಮೂರು ಪರ್ಸೆಂಟ್ ಆಗಿರ್ಬೋದು, ಅಂಗವಿಕಲರ ಅನುದಾನ, ಶೇಕಡ ಇಪ್ಪತ್ತೈದರ ಅನುದಾನ ಮತ್ತು ಶಿಕ್ಷಣ ವಿಚಾರದಲ್ಲಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮತ್ತು ಅನೇಕ ಇನ್ನು ಕಾರ್ಯಕ್ರಮಗಳು ಬಹಳಷ್ಟು ಅಂಗನವಾಡಿ ಮಕ್ಕಳಿಗೆ, ಶಾಲೆ ಮಕ್ಕಳಿಗೆ ಅನೇಕ ಕಾರ್ಯಕ್ರಮಗಳನ್ನ ನಾವು ಮುಂದಿನ ದಿವಸ ಈ ಇಪ್ಪತ್ತೈದು ಇಪ್ಪತ್ತಾರು ಸಾಲಿನಲ್ಲಿ ಹಾಕ್ಕೊಂಡಿದ್ದೀವಿ. Next year financial year end ಆಗೋವರೆಗೂ ನಾವು ಇದನ್ನು ಸಾಧನೆ ಮಾಡಿ ನಮ್ಮ ಅಧ್ಯಕ್ಷರು ಎ ಕೆಂಪೇಗೌಡರು ಎಲ್ಲರಿಗೆ ನಮಗೆ ಯುವಕರು ಅವರು, ನಾವೆಲ್ಲ ಯುವಕರು ಸೇರಿ ಗ್ರಾಮ ಪಂಚಾಯತಿ ಸದಸ್ಯರು ಸುಮಾರು ಎಂಬತ್ತು ಭಾಗ ಯುವಕರೇ ಇದ್ದೀರಿ. ನಾವೆಲ್ಲ ಖುಷಿ ಪಡೆಯೋ ಒಂದು ವಿಚಾರ. ಯಾಕಂದರೆ ಈ ಒಬ್ರಲ್ಲೊಬ್ರು ಕಮ್ಯುನಿಕೇಟ್ ಇದೆ, ಅಧ್ಯಕ್ಷರು ಒಳ್ಳೆಯವ್ರು ಸಿಕ್ಕಿದ್ದಾರೆ, ಅವ್ರ ಜೊತೆ ಕಮ್ಯುನಿಕೇಷನ್ ಮಾಡಿಕೊಂಡು ನಮ್ಗೇನು ಬೇಕು ಏನಿಲ್ಲ, ನಮ್ಮ ವಾರ್ಡ್ಗಳಲ್ಲಿ ಪ್ರತಿನಿತ್ಯ ಏನು ಸಮಸ್ಯೆ ಇದೆ ಅವ್ರ ಜೊತೆ ಆ ದಿನನಿತ್ಯ ದೂರವಾಣಿಯಲ್ಲಾಗಿರ್ಬೋದು, ತುರ್ತಾಗಿ ನಾವು ಯಾವಾಗ ಅರ್ಧ ರಾತ್ರಿಯಲ್ಲೂ ಫೋನ್ ಮಾಡಿದ್ರೆ ಅಧ್ಯಕ್ಷರು ನಮಗೆ ಸಹಕಾರ ಕೊಡ್ತಾರೆ. ಮತ್ತು ಅದೇ ರೀತಿ ನಾವು ಸದಸ್ಯರುಗಳು ಸಹ ನಮ್ಮಲ್ಲಿ ಭಿನ್ನ ಭಿನ್ನಮತ ಎಲ್ಲೂ ಇಲ್ಲ. ಒಂದು ಕೆಲವು ಏನೋ ಇರುತ್ತೆ, ಅದು ಪ್ರಜಾಪ್ರಭುತ್ವದಲ್ಲಿ ಇದ್ದಿದ್ದೆ ಪರ ವಿರೋಧ, ಅದನ್ನು ಸಹ ನಾವು ಬದಿಗೊಟ್ಟಿ ನಾವು ಈ ಒಂದು ಸಾಧನೆಗಳು ಇವತ್ತು ಗ್ರಾಮ ಸಭೆಯಲ್ಲಿ ಹಲವಾರು ಏನು ಪ್ರತಿಭಾ ಪುರಸ್ಕಾರ ಇತಿಹಾಸದಲ್ಲಿ ಗ್ರಾಮ ಪಂಚಾಯತಿಗಳ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ನಾವು ಮಾಡಿರಲಿಲ್ಲ.
ಹ್ಞೂ ಎಷ್ಟು ಮಕ್ಕಳು ಕೊಟ್ರಿ? S L C P U C? ಹ್ಞೂ
ನಾವು ಅಧ್ಯಕ್ಷರು ಹೇಳಿದ್ರು ಈ ಥರ ಪ್ರತಿಭಾ ಪುರಸ್ಕಾರ ಮಾಡೋಣ ಅರವತ್ತು ಪರ್ಸೆಂಟ್ ಮೇಲೆ ಇರೋರಿಗೆ ಸುಮಾರು ಒಂದು ನೂರಿಂದ ನೂರೈವತ್ತು ಮಕ್ಕಳಿಗೆ ಇವತ್ತು ಪ್ರತಿಭಾ ಪುರಸ್ಕಾರ ಕೊಟ್ಟಿದ್ದೀವಿ.
ಎರಡು ಸೇರಿ.
ಐವತ್ತು ಜನ ದ್ವಿತೀಯ ಪಿ ಯು ಸಿಯಲ್ಲಿ ಮತ್ತು ನೂರು ಜನ ಎಸ್ ಎಲ್ ಸಿಯಲ್ಲಿ ಅರವತ್ತು ಪರ್ಸೆಂಟ್ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿ ಮಾತ್ರ.
ಹ್ಞೂ ಹ್ಞೂ
ಹಳ್ಳಿಗಳು ಯಾವ ರಜಾಕ್ಪಾಳ್ಯ, ಬುಡೇನ್ಸಾಪಾಳ್ಯ, ಬಾಗಲೂರು ಕಾಲೋನಿ ಮತ್ತು ಬಾಗಲೂರು ಮಾತ್ರ.
ಹ್ಞೂ
ಒಳ್ಳೆ ಕಾರ್ಯಕ್ರಮ ಇವತ್ತು ಯಶಸ್ವಿಯಾಗಿ ನಮ್ಮ ಗ್ರಾಮ ಸಭೆ ನಡೀತು. ಇದಕ್ಕೆ ನಮ್ಮ ಇಂಪಾರ್ಟೆಂಟ್ ಯಾರಂದರೆ ನಮ್ಮ ಗ್ರಾಮಸ್ಥರು ಮತ್ತು ಎಲ್ಲ ನಮ್ಮ ಅಂಗನವಾಡಿ ಕಾರ್ಯಕರ್ತರು, ಪಿ ಎಸ್ ಸಿ ಕಾರ್ಯಕರ್ತರು ಎಷ್ಟಿದ್ದಾರೆ ನಮ್ಮ ಬಾಗಲೂರು ಗ್ರಾಮ ಪಂಚಾಯತಿಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರಲ್ಲ ವಾಲಂಟ್ರಿಯಾಗಿ, ಅವ್ರಿಗೂ ಸಹ ಧನ್ಯವಾದಗಳು, ಗ್ರಾಮಸ್ಥರಿಗೂ ಧನ್ಯವಾದಗಳು. ಇವತ್ತು ಬಂದಂಥ ವಿದ್ಯಾರ್ಥಿಗಳಿಗೆ ಮುಂದಿನ ದಿವಸಗಳಲ್ಲಿ ಇವರು ಉತ್ತಮ ವ್ಯಕ್ತಿಯಾಗಿ, ಉತ್ತಮ ವ್ಯಕ್ತಿ, ಉತ್ತಮ ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಗಳಾಗಿ ಬಾಳಲಿ ಅಂತ ಹೇಳ್ಬಿಟ್ಟು ನಾವು ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರ ಪರವಾಗಿ, ಅಧ್ಯಕ್ಷರ ಪರವಾಗಿ ನಾವು ಆಶಿಸ್ತೀವಿ.
ತಮ್ಮ ಹೆಸರು ಹೇಳಿ.
ಶಬ್ಬೀರ್ ಬಡವರ ಮಿತ್ರ, ಬಾಗಲೂರು ಗ್ರಾಮ ಪಂಚಾಯತಿ ಸದಸ್ಯರು.